ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ ರೆಸಿಪಿ ಚಣಗಶಿ ಮಾಡ್ತಾ ಇದ್ದೇನೆ. ಕಡಲೆಗಶಿ ತುಂಬ ಜನ ಕೇಳಿದ್ರೆ ರೆಸಿಪಿಯನ್ನು. ಹಾಗೆ ಇದು ರೆಸಿಪಿಯನ್ನು ಆಲ್ರೆಡಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಇವತ್ತೊಂದು ನೂರು ಜನರ ಅಂದಾಜಿಗೆ ಒಂದು ಕಡಲೆಗಶಿಯನ್ನು ಯಾವ ರೀತಿ ಮಾಡ್ತಾ ಇದ್ದೇನೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ.
ಫ್ರೆಂಡ್ಸ್, ಹಾಗೆ ಈ ವಿಡಿಯೋದಲ್ಲಿ ರೆಸಿಪಿ ಮಾತ್ರವಲ್ಲ, ಮತ್ತು ತುಂಬ subscribers ನಮ್ಮ Kinis Vasari ಹೋಟೆಲ್ಗೆ ಬಂದು ಶುಭ ಹಾರೈಸಿದ್ದು, ಅದನ್ನು ಕೂಡ ಅವರು ನಮ್ಮ ಹೋಟೆಲ್ ಬಗ್ಗೆ ಎಲ್ಲ ಮಾತಾಡಿರುವಂಥದ್ದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಉಡುಪಿ, ವೇಣೂರಿಂದ, ಹಾಗೆ ಪಾಣೆಮಂಗಳೂರಿಂದ ಎಲ್ಲ ಬಂದವರಿದ್ದಾರೆ. ಹಾಗೆ ನನ್ನ ಮಕ್ಕಳ school teachers, H M ma'am ಇವರೆಲ್ಲ ಬಂದಿರುವಂಥದ್ದು ಕೂಡ ನನಗೆ ತುಂಬಾ ಖುಷಿಯಾಯಿತು. ಇದೆಲ್ಲ ವಿಡಿಯೋಗಳನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
सगळे जण यायची किणी वासरी घेवन जेवण करायची, बारी गम्मत जाता जेवण. सगळे जण येवन रंदा कोणी लायक लायक रुची रुची कोण दिता पोटभर जेवण करून आरामसे रुची घराक आमकां रंदा.
ಇವರು ಪಾಣೆಮಂಗಳೂರಿಂದ ಬಂದಿದ್ದರು. ತುಂಬಾ ಧನ್ಯವಾದಗಳು ನಿಮಗೆ ಮೇಡಮ್. ವೇದಮೂರ್ತಿ ಚೆಂಪಿ ರಾಮಚಂದ್ರ ಭಟ್ ಇವರು ಉಡುಪಿಯಿಂದ ಇವರ ಪತ್ನಿಯ ಜೊತೆ ನಮ್ಮ ಹೋಟೆಲ್ಗೆ ಬಂದಿದ್ದರು.
ಹಾಂ, ಸಂಘ ಭಟ್ ಮ್ಯಾಮ್.
ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. एक घरांत आमकां आवसून चंद करून रांदप करून घेवन वाणू पुता यो बैस भोजन करी म्हणटना ताजें एक आनंद मौल्य आमी कितलो सांगलें तिगे न्हू. तशी आज्या घरले वताची, तशी थंय मिगेले मामुमकी आनमकी तांणी आमकां सहकार करताची. तशीच आज आमी किणी वासरी म्हळ हांगा येवन पावन एक आज्या घरले गेल्यार कशें आमी थंय एक मामू आमकां आतिथ्य करता, आवस कशें रांदप करून वाडटा तसलें एक भारी रुची रुची जावन आशिल्लें. आज रांदप हांवें प्रथम हांव भोजन केलें, मस्त पण आयकलां हांव, मस्त खुशी कसा म्हणून सांगरी आजी दळितोय केला सारस उपकरस ताका समजावन आमकां हित आशिल्लें मोवाळ शीत निब्बर न्हय मिरसांगे बद जावं जाल्यार तेवूय वेवस्था थंय वेवस्था फक्त न्हय भटमामान कोणें जेवण आयलें तेन्ना पियावलो सोड नाका आनी दाळीतोय सार शीत घेवन जेवण करूं असल नमुने लायक एक घरचे जेवण आयज दिवसाक हांव भोजन केलें, मस्त खुशी जालें. तांगेले प्रयत्नाक अन्नपूर्णेश्वरी पूर्ण अनुग्रह जावो आनी सर्व जनपद प्रितीन येवन पावून भोजन स्वीकार करून तांगेले संतृप्ती तांणी सांगता तशें जावो म्हूण सांगून घेवन किण मामाल कुटुंबाक अभिनंदन आनी तुमकां सर्वांक शुभ जावो म्हूण देवाले प्रार्थना करून आशिर्वाद शुभ जावो.
ಮಸ್ತ್ ಧನ್ಯವಾದ ತುಮಕ, ಖುಷಿ ಜಲ್ಲಿ ತುಮಗೆಲ್ಲ ಆಶೀರ್ವಾದ ಮೋಗ ಸಿ ಎಸ್ केन्ना.
देव बरें करूं.
ವೇಣೂರಿಂದ ಬಂದಿದ್ದರು ಒಬ್ಬರು ಸಬ್ಸ್ಕ್ರೈಬರ್. ತುಂಬಾ ಧನ್ಯವಾದಗಳು ಮೇಡಮ್ ನಿಮಗೂ ಕೂಡ. ಉಡುಪಿಯಿಂದ ಗುರುನಾಥ್ ರಾವ್ ಅವರು, ಸಂಸ್ಕೃತ ಮೇಷ್ಟ್ರು ಇವರು ಉಡುಪಿಯಿಂದ ಬಂದಿದ್ದರು. ತುಂಬಾ ಧನ್ಯವಾದಗಳು ಸರ್ ನಿಮಗೂ. ಜಯಲಕ್ಷ್ಮಿ ಭಟ್, ಸುರಮ್ಯಾ ಭಟ್, ಸುಧನ್ಯಾ ಭಟ್ ಇವರು ಕೂಡ ಬಂದಿದ್ದರು. ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ಸದಾ ಹೀಗೆ ಇರಲಿ. Thank you.
हांव उडपी दाखोवन आयली. जेवण मस्त, म्हगेलें नांव तनिशा. जेवण मस्त लायक जाला म्हाका, दाळी मस्त मस्त लायक जाला आनी तुमगे ते चिल्ली फ्राय पण मस्त लायक जालें.
ಶಿಮ್ಲಾ ಮಿರ್ಚಿ.
हा, शिमला मिरची ते मस्त लायक.
तो लम्मन कसने ट्राय केलेलंस की?
हा, तिने मसाला डोसा आणि ते इडली एक केला.
हां, मस्त लायक जाला.
Thank you.
Friends, ನಾನಿಲ್ಲಿ ಕಡಲೆಗಶಿ ನೂರು ಜನರಿಗೆ ಆಗುವಷ್ಟು ಮಾಡ್ತಾ ಇದ್ದೇನೆ ಅಂತ ಹೇಳಿದೆ. ಅದಕ್ಕೆ ಕಡಲೆಗಶಿ ಅಂತ ಹೇಳಿದರೆ ತುಂಬ ನಾರ್ಮಲ್ ಸಾಂಬಾರುಗಳ ಥರ ರೆಡ್ ಆಗಿರೋದಿಲ್ಲ, ಅದು ಆರೆಂಜ್ ಶೇಡಲ್ಲಿ ಇರುತ್ತೆ. ಹಾಗೆ ಇದಕ್ಕೆ ನಾನಿಲ್ಲಿ ಊರ ಮೆಣಸನ್ನು ಜಾಸ್ತಿಯಾಗಿ ಬಳಸ್ತಾ ಇದ್ದೇನೆ. ಮೂರು ಹಿಡಿಯಷ್ಟು ಹುರಿದಿರುವಂಥ ಊರ ಮೆಣಸು, ಒಂದು ಹಿಡಿಯಷ್ಟು ಹುರಿದಿರುವಂಥ ಬ್ಯಾಡಗಿ ಮೆಣಸನ್ನು ತಗೊಂಡಿದ್ದೇನೆ. ಹಾಗೆ ಊರ ಮೆಣಸಿನ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಬೇಕು. ಮತ್ತು ಹುಳಿಗೆ ನೀವು ಅಮಟೆಕಾಯಿ ಇಲ್ಲ ಬಿಂಬುಳಿಯನ್ನು ಸೀಸನಲ್ಲಿ ಹಾಕ್ಕೊಳ್ಬೋದು ಸಿಗುವಾಗ, ಬಟ್ ತುಂಬ ಹುಳಿ ಆದರೂ ಚೆನ್ನಾಗಿರೋದಿಲ್ಲ. ಹೆಸರುಕಾಳಿನ ಗಶಿಗೆಲ್ಲ ಒಳ್ಳೆಯದಾಗ್ತದೆ. ನಾನಿಲ್ಲಿ ಹುಣಸೆ ಹುಳಿಯನ್ನು ಒಂದು ದೊಡ್ಡ ನೆಲ್ಲಿಕಾಯಿ ಗಾತ್ರದಷ್ಟು ತಗೊಂಡಿದ್ದೇನೆ. ಮತ್ತು ಇದಕ್ಕೆ ಸ್ವಲ್ಪ ಫ್ರೈ ಮಾಡಿ ಹಾಕಲಿಕ್ಕಿದೆ. ಒಂದು ಪ್ಯಾನಲ್ಲಿ ಎರಡು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ, ಎರಡೂವರೆ ಸ್ಪೂನಷ್ಟು ಮೆಂತ್ಯಕಾಳನ್ನು ತಗೊಂಡಿದ್ದೇನೆ. ಇಷ್ಟು ಹಾಕಿದರೆ ಕಹಿ ಆಗೋದಿಲ್ವಾ ಅಂತ ಎಣಿಸ್ಬೋದು, ಏನಾಗೋದಿಲ್ಲ. ನಾನು ನೂರು ಜನರಿಗೆ ಮಾಡುವಷ್ಟು ಇಲ್ಲಿ ಮಾಡ್ತಾ ಇರುವಂಥದ್ದು. ಮತ್ತು ಮೆಂತ್ಯದೊಂದು ಪರಿಮಳ ಬರಬೇಕು, ಅದು ಬಂದರೆ ಮಾತ್ರ ಚಣೆಗಶಿ ಒಳ್ಳೆಯದಾಗೋದು. ನೋಡಿ, ಅದರ ಪರಿಮಳ ಬಿಟ್ಟು ಈ ರೀತಿ ಇಷ್ಟು ಕೆಂಪಗಾಗಿ ಹುರಿಯೋ ತನಕ ಸಾಕು, ಸೀದೋಗಬಾರ್ದು ಯಾವುದೇ ಕಾರಣಕ್ಕೂ. ಫ್ಲೇಮನ್ನು ಆಫ್ ಮಾಡಿ. ಇವಾಗ ಗ್ರೈಂಡರಲ್ಲಿ ನಾನು ಎರಡು ಟ್ರಿಪ್ ಮಾಡಿ ರುಬ್ಕೊಳ್ತಾ ಇದ್ದೇನೆ. ಹಾಗೆ ನಾಲ್ಕರಿಂದ ಐದು ತೆಂಗಿನಕಾಯಿ ಬೇಕಾಗ್ತದೆ. ಅದರಲ್ಲಿ ಇವಾಗ ಹುರಿದಿರುವಂಥ ನಾವು ಮೆಣಸನ್ನು ಒಮ್ಮೆ ಹಾಕೊಳ್ತಾ ಇದ್ದೇನೆ. ಹಾಗೆ ಇದಕ್ಕೆ ಇದರ ಜೊತೆ ಹುಣಸೆ ಹುಳಿ ಕೂಡ ಹಾಕೊಳ್ತಾ ಇದ್ದೇನೆ. ಒಂದು ಸ್ಪೂನಷ್ಟು ಅರಶಿನದ ಹುಡಿಯನ್ನು ಹಾಕೊಳ್ತಾ ಇದ್ದೇನೆ. ಅರ್ಧ ರುಬ್ಬಿ ಆದಮೇಲೆ ನಾವಿಲ್ಲಿ ಹುರಿದಿರುವಂಥ ಕೆಂಪಗೆ ಹುರಿದಿರುವಂಥ ಮೆಂತ್ಯ ಕಾಳಿದೆಯಲ್ವ, ಇದನ್ನು ಹಾಕೊಳ್ತಾ ಇದ್ದೇನೆ. ಸ್ವಲ್ಪ ಹಸಿ ಸಾಸಿವೆ ಕೂಡ ಅರ್ಧ ರುಬ್ಬಿದ ಮೇಲೆ ಹಾಕೊಳ್ತಾ ಇದ್ದೇನೆ. ನಾವು ಮನೇಲಿ ಮಿಕ್ಸಿನಲ್ಲಿ ರುಬ್ಬೋದಾದರೆ ಕೊನೆಯಲ್ಲಿ ಹಸಿ ಸಾಸಿವೆಯನ್ನು ಹಾಕಿ ಎರಡು ಸುತ್ತನ್ನು ತಿರುಗಿಸ್ತೇವೆ. ಆದರೆ ಇಲ್ಲಿ ಒಂದು ಅರ್ಧ ರುಬ್ಬಿದವಾಗಲೇ ನಾನು ಮೆಂತ್ಯಕಾಳನ್ನು ಹುರಿದಿರೋದು ಹಾಕಿದೆ. ಹಾಗೆ ಸಾಸಿವೆ, ಹಸಿ ಸಾಸಿವೆ ಹುರಿದಿರೋದಲ್ಲ, ಇದನ್ನು ಹಾಕ್ತಾ ಇದ್ದೇನೆ. ತುಂಬ ಜನರಿಗೆ ಮಾಡಬೇಕಾದ್ರೆ ದೇವಸ್ಥಾನಗಳಲ್ಲೂ ಅಷ್ಟೇ, ನಾವು ನೂರು ಜನರ ಮೇಲೆ ಹೇಗೆ ಮಾಡಬೇಕಾದ್ರೂ ಅಷ್ಟೇ, ಒಂದು ಸ್ವಲ್ಪ ದೋಸೆ ಅಕ್ಕಿಯನ್ನು ಅಳವಣ ಅಂತ ನೆನೆಸ್ಕೊಳ್ತೇವೆ ದಪ್ಪ ಬರಲಿಕ್ಕೆ, ಥಿಕ್ನೆಸ್ಗೋಸ್ಕರ. ಹಾಗೆ ಒಂದು ಹಿಡಿಯಷ್ಟು ನಾನಿಲ್ಲಿ ದೋಸೆ ಅಕ್ಕಿಯನ್ನು ಒಂದು ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೇನೆ. ಇದನ್ನು ಕೊನೆಯಲ್ಲಿ ಹಾಕಿ ಮಿಕ್ ಇದನ್ನು ಗ್ರೈಂಡ್ ಮಾಡಿದರೆ ಆಯಿತು. ಈಗ ಮಸಾಲ ಕಲರ್ ನೋಡಿ ಎಷ್ಟು ಆರೆಂಜ್ ಶೇಡಲ್ಲಿ ಬಂದಿದೆ ಅಂತ. ಇದು ಮಸಾಲ ಒಂದು ಕಂಪ್ಲೀಟಾಗಿ ಆಗುವ ಒಂದು ಹತ್ತು ನಿಮಿಷದ ಮುಂಚೆ ಸ್ವಲ್ಪ ಹಸಿ ಕರಿಬೇವು ಮತ್ತು ಈ ನೆನೆಸಿರುವಂಥ ಅಕ್ಕಿ ಇದೆಯಲ್ವ, ಇದನ್ನು ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ರುಬ್ಬಿದರೆ ಮಸಾಲೆ ರೆಡಿ ಆಗುತ್ತೆ. ಬಟ್ ನೋಡ್ಕೊಳ್ಳಿ ನುಣ್ಣಗಾಗ್ತಾ ಬಂತ ಅಂತ ಹೇಳಿ ಮಸಾಲೆ. ಮತ್ತು ತೀರ ಗಂಧದ ಥರ ನುಣ್ಣಗೆ ಆಗಬಾರ್ದು ಇದು ಚಣಗಶಿ ಮಸಾಲೆ. ತೀರ ತರಿ ತರಿ ಸಹ ಅಲ್ಲ, ಮೀಡಿಯಮ್ ಸಹ ಅಲ್ಲ, ಬಟ್ ನುಣ್ಣಗೆ ಇರ್ತದೆ ಮಸಾಲೆ. ಹಾಗೆ ಇಷ್ಟು ಟೆಕ್ಸ್ಚರ್ ಇರುವಂಥ ಈಗ ಮಸಾಲೆ ರೆಡಿ ಆಗ್ತಾ ಇದೆ. ಈಗ ಅಕ್ಕಿಯನ್ನು ಮತ್ತು ಕರಿಬೇವನ್ನು ಹಾಕಿ ಒಂದು ಹತ್ತು ನಿಮಿಷ ಆದ ಕೂಡಲೇ ಮಸಾಲೆ ಪರ್ಫೆಕ್ಟಾಗಿ ಆಗುತ್ತೆ. ಹಾಗೆ ನಾನಿಲ್ಲಿ ಸ್ಪೆಷಲ್ ಆಗಿ ಮಾಡ್ತಾ ಇರುವಂಥ ಹೋಟ್ಲಿಗೆ ಗುಜ್ಜೆ ಹಾಕಿ ಕಡಲೆಗಸಿ. ಹಾಗೆ ಗುಜ್ಜೆ ಅಂತ ಹೇಳಿದರೆ ಒಂದು ಐದರಿಂದ ಆರು ಕೆ ಜಿಯಷ್ಟಾದರೂ ಬೇಕಾಗ್ತದೆ ನೂರು ಜನರಿಗೆ. ಹಾಗೆ ಒಂದು ಸೇರು ಒಂದು ಕೆ ಜಿಯಷ್ಟು ನಾವಿಲ್ಲಿ ಕೆಂಪು ಕಡಲೆಯನ್ನು ಯೂಸ್ ಮಾಡ್ತಾ ಇದ್ದೇನೆ. ಇದು ರಾತ್ರಿಯೇ ನೆನೆಸಿ ನಾನಿಲ್ಲಿ ಕುಕ್ಕರಲ್ಲಿ ಹಾಕಿ ಒಂದು ಆರು ವಿಸಿಲಷ್ಟು ಕೂಗಿಸಿಕೊಂಡಿದ್ದೇನೆ. ಹಾಗೆ ಗುಜ್ಜೆ ಒಂದು ಮುಕ್ಕಾಲರಷ್ಟು ಬೆಂದ ಮೇಲೆ ಈ ಬೆಂದಿರುವಂಥ ಕಡಲೆ ಇದೆಯಲ್ವ, ಕುಕ್ಕರಲ್ಲಿ ಬೇಯಿಸಿರುವಂಥದ್ದು, ಇದನ್ನು ಹಾಕೊಳ್ತಾ ಇದ್ದೇನೆ. ಹಾಗೆ ನೀವು ಸುವರ್ಣಗೆಡ್ಡೆ ಯೂಸ್ ಮಾಡ್ಬೋದು, ಸಾಂಬ್ರೊಳ್ಳಿ ಯೂಸ್ ಮಾಡ್ಬೋದು.
ನಾವು ಸುವರ್ಣಗೆಡ್ಡೆ ಯೂಸ್ ಮಾಡಬೇಕಾದ್ರೆ ಅದಕ್ಕೆ ಸುವರ್ಣಗೆಡ್ಡೆಯ ಗಿಡ ಈ ಮಳೆಗಾಲದಲ್ಲಿ ಹೆಚ್ಚಾಗಿ ಸಿಗುತ್ತೆ, ಅದನ್ನು ಹಾಕ್ತಾ ಇದ್ದೆ ಹಾಕ್ತೇನೆ ನಾನು. ಹಾಗೆ ಅದರ ವೀಡಿಯೋ ಕೂಡ ತುಂಬ ಟೈಪಲ್ಲಿ ಚಣಗಶಿಯನ್ನು ಮಾಡಿ ವೀಡಿಯೋವನ್ನು ತೋರಿಸಿದ್ದೇನೆ ನಿಮಗೆ. ಮಂಜೇಶ್ವರ ಸೈಡಲ್ಲಾದರೆ ಕೊತ್ತಂಬರಿ ಇದನ್ನೆಲ್ಲ ಹುರಿದು ಹಾಕ್ತಾರೆ, ಕಾಯಿ ತುರಿಯನ್ನೆಲ್ಲ ಹುರಿದು ಮಾಡ್ತಾರೆ ಚಣಗಶಿ ಮಸಾಲಕ್ಕೆ. ನಾವು ಮೆಂತ್ಯಕಾಳನ್ನು ಮಾತ್ರ ಹುರಿದು ಮಾಡುವಂಥದ್ದು. ಹಾಗೆ ನನ್ನ ತಂದೆ ಯಾವ ರೀತಿ ಮಾಡ್ತಾರೆ ಆ ರೀತಿ ನಾನು ಮಾಡ್ತಾ ಇದ್ದೇನೆ. ದೇವಸ್ಥಾನಗಳಲ್ಲಿ ನಮ್ಮ ಸೈಡ್ ಈ ರೀತಿ ಈ ಕಡೆ ಎಲ್ಲ ಹಾಗೆ ಮಾಡ್ತಾರೆ. ಹಾಗೆ ಸೂಪರ್ ಆದಂಥ ಈಗ ಕಡಲೆಗಶಿಗೆ ನೋಡಿ ಗುಜ್ಜೆ ಬೆಂದು ಒಳ್ಳೆ ಸಾಫ್ಟ್ ಆಗಿದೆ. ಒಂದು ಮುಕ್ಕಾಲರಷ್ಟು ಬೆಂದ ಮೇಲೆ ಇದಕ್ಕೆ ಈಗ ಕಡಲೆಯನ್ನು ಕೂಡ ಬೇಯಿಸಿ ಒಟ್ಟಿಗೆ ಹಾಕಿದೆವಲ್ವ, ಹಾಗೆ ಈಗ ರುಚಿಗೆ ತಕ್ಕ ಉಪ್ಪನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಇದು ಉಪ್ಪು ಹಾಕಿದ ಮೇಲೆ ಕೂಡ ಒಂದೆರಡು ಕುದಿ ಬರಲಿ. ಆಮೇಲೆ ಈ ಕಡೆಯಿಂದ ಮಸಾಲೆ ಕೂಡ ಇನ್ನೊಂದು ಐದು ನಿಮಿಷದಲ್ಲಿ ರೆಡಿ ಆಗ್ತದೆ. ಈಗ ಮಸಾಲೆಯನ್ನು ಹಾಕೊಳ್ಳೋಣ. ಹಾಗೆ ಹೋಟ್ಲಿಗೆ ಬೇಕಂತ ಒಂದೆರಡು ಸೇರಷ್ಟು ನಾನು ದಾಳಿ ತೊವೆಯನ್ನು ಯಾವಾಗಲೂ ಮಾಡ್ತೇನೆ ನಾನು. ಇದಕ್ಕೊಂದು ಇಪ್ಪತ್ತೈದರಿಂದ ಮೂವತ್ತರಷ್ಟು ಹಸಿಮೆಣಸಿನಕಾಯಿ ಸೀಳುಗಳನ್ನು ಮಾಡಿ ಹಾಕ್ತೇನೆ. ಅದೇ ರೀತಿ ಇಂಗಿನ ನೀರನ್ನು ಕೂಡ ಹಾಕ್ತೇನೆ. ಇಲ್ಲ ನಾವು ಯೂಶ್ವಲಿ ಕೆಲವೊಮ್ಮೆ ಇಂಗಿನ ಪುಡಿ ಇದ್ದರೆ ಒಗ್ಗರಣೆಯಲ್ಲೇ ಹಾಕ್ಕೊಳ್ತೇವೆ. ಹಾಗೆ ಇಂಗಿನ ನೀರನ್ನು ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಹೇಗೆ ಸಹ ಆಗ್ತದೆ. ಇಂಗಿನ ನೀರು ಹಾಕಿದರೆ ಸ್ವಲ್ಪ ಒಳ್ಳೆ ಪರಿಮಳ ಜಾಸ್ತಿ ಬರುವಂಥದ್ದು ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಇಂಗಿನ ನೀರು ರೆಡಿ ಇದೆ, ಇದನ್ನು ಹಾಕ್ತಾ ಇದ್ದೇನೆ. ರುಚಿಗೆ ತಕ್ಕ ಉಪ್ಪನ್ನೆಲ್ಲ ಹಾಕಿ ದಾಳಿ ತೋವೆ ಕೂಡ ರೆಡಿ ಆಗ್ತಾ ಉಂಟು. ಹಾಗೆ ಒಗ್ಗರಣೆಗೆ ನಿಮಗೆ ಹೇಗೂ ಗೊತ್ತು, ಸಾಸಿವೆ, ಕರಿಬೇವು, ಒಣಮೆಣಸಿನ ಕೊಚ್ಚಲು ಇದೆಲ್ಲ ಇರಬೇಕು. ಹಾಗೆ ಈ ದಾಳಿ ತೋವೆ ಕೂಡ ನಮ್ಮದು ರೆಡಿ ಆಗ್ತಾ ಉಂಟು. ನಮಗೆ ಅಂದರೆ ಮಧ್ಯಾಹ್ನ ಊಟಕ್ಕೆ ಎರಡು ಸೇರಷ್ಟು ಮಾಡ್ತೇನೆ. ಸ್ವಲ್ಪ ಉಳಿದ್ರೆ ಅದರಲ್ಲಿ ಸಂಜೆ ಗುಂಡ ತೋವೆ, ಸೇಮಿಗೆ ತೋವೆ ಅದಕ್ಕೆಲ್ಲ ಆಗ್ತದೆ. ಸಾಂಬಾರು ಕೂಡ ಮಾಡ್ತೇವೆ. ದಿನಕ್ಕೊಂದು ನೂರ ಇಪ್ಪತ್ತೈದು ನೂರ ಮೂವತ್ತು ಊಟ ಹೋಗ್ತದೆ ಈಗ. ಹಾಗೆ ಇಲ್ಲಿ ನೋಡಿ ಗುಜ್ಜೆ ಮತ್ತು ಕಡಲೆ ಒಳ್ಳೆ ಬೆಂದಿದೆ, ಉಪ್ಪು ಹಾಕೆಲ್ಲ ಆಗಿ ಒಳ್ಳೆ ಕುದಿ ಬಂದು ಬೆಂದಿದೆ. ಈಗ ರುಬ್ಬಿರುವಂಥ ಮಸಾಲೆಯನ್ನು ಹಾಕಿ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೂಪರ್ ಆದಂಥ ಕಡಲೆಗಶಿ ರೆಡಿ ಆಗುತ್ತೆ ಸ್ವಲ್ಪವೇ ಸ್ವಲ್ಪ ಹೊತ್ತಿನಲ್ಲಿ. ಇನ್ನು ಒಗ್ಗರಣೆ ಒಂದು ಹಾಕಿದರೆ ಆಯಿತು. ಈ ಸಣ್ಣ ಫ್ಲೇಮ್ ಮಾಡಿ ಒಂದು ಎರಡು ನಿಮಿಷಗಳ ಕಾಲ ಸೌಟು ಕೈ ಬಿಡದೆ ಇದನ್ನು ಮಗುಚ್ತಾ ಇರಬೇಕು. ಯಾಕಂದರೆ ನಾವು ಇದರಲ್ಲಿ ಅಕ್ಕಿಯನ್ನು ರುಬ್ಬಿ ಹಾಕಿರ್ತೇವಲ್ವ, ಹಾಗೆ ಗಂಟು ಕಟ್ಕೊಳ್ಬಾರ್ದಲ್ವ, ಅದಕ್ಕೆ ಅದನ್ನು ಮಗುಚ್ತಾ ಇರಬೇಕು ಸ್ವಲ್ಪ ಆವಾಗವಾಗ. ಹಾಗೆ ಈ ರೀತಿ ಚೆನ್ನಾಗಿ ಮಗುಚಿದ್ರೆ ಅದು ಒಳ್ಳೆಯದಾಗ್ತದೆ, ಟೆಕ್ಸ್ಚರ್ ಕೂಡ ಒಳ್ಳೆ ಬರ್ತದೆ. ಹಾಗೆ ಮತ್ತು ಗುಜ್ಜೆ ತುಂಬ ಬೇಯಲಿಕ್ಕೆ ಸಹ, ಅಂದರೆ ತುಂಬ ಬಿಡಿಸ್ಕೊಳ್ಳೋ ಥರ ಬೇಯಿಸ್ಕೊಳ್ಬಾರ್ದು ಅದನ್ನು. ನಾರ್ಮಲ್ ಒಂದು ಒಳ್ಳೆ ತಿನ್ನಲಿಕ್ಕೆ ಯೋಗ್ಯವಾಗಿ ಎಷ್ಟು ಬೇಕಾಗ್ತದೆ ನಮಗೆ ಅಷ್ಟು ನೋಡಿಕೊಂಡು ಬೇಯಿಸ್ಕೊಂಡ್ರೆ ಸಾಕು. ಹಾಗೆ ಈಗ ಇದು ಈ ಕಡೆಯಿಂದ ಕುದೀತಾ ಇರಲಿ, ನಾನು ಒಗ್ಗರಣೆಯನ್ನು ರೆಡಿ ಮಾಡ್ಕೊಂಡು ಬರ್ತೇನೆ. ತುಂಬ ಮಂದಿ ಕೇಳ್ತಾ ಇದ್ರಿ ಒಗ್ಗರಣೆ ಇದು ಸಾರಿ ಕಡಲೆಗಶಿಯ ರೆಸಿಪಿ ಕಡಲೆಗಶಿಯ ರೆಸಿಪಿ ಹಾಕಿ ಅಂತ. ಆಲ್ರೆಡಿ ಹಾಕಿದ್ದೇನೆ, ಬಟ್ ಇವಾಗ ತೀರಾ ಇವಾಗ ಚಾನಲನ್ನು ನೋಡ್ತಾ ಇರೋರು ಅನಿಸುತ್ತೆ. ದಯವಿಟ್ಟು ಫಸ್ಟ್ ಟೈಮ್ Kinis Vasari YouTube ಚಾನಲನ್ನು ನೋಡ್ತಾ ಇರೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಹಾಗೆ ಈಗ ಒಗ್ಗರಣೆಗೆ ಪ್ಯಾನಲ್ಲಿ ಒಂದೆರಡು ಮೂರು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ, ಒಂದೆರಡು ಹಿಡಿಯಷ್ಟು ಸಾಸಿವೆ, ಹಾಗೆ ಒಂದು ಎರಡು ಹಿಡಿಯಷ್ಟು ಜೀರಿಗೆ ಕೂಡ ಬೇಕು. ಬಟ್ ಸಾಸಿವೆ ಪಟಪಟ ಸಿಡಿದ ಮೇಲೆ ಜೀರಿಗೆಯನ್ನು ಕೂಡ ಹಾಕಿ ಅದು ಕೂಡ ಪಟಪಟ ಅಂತ ಸಿಡಿಬೇಕು. ಹಾಗೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ಬೇಕು. ಇದಕ್ಕೆ ಒಣಮೆಣಸಿನಕಾಯಿ ಕೊಚ್ಚಲೆಲ್ಲ ಎಂತ ಬೇಡ, ಹಾಗೆ ಇಷ್ಟೇ ಸಾಕು. ಸಾಸಿವೆ, ಜೀರಿಗೆ, ಕರಿಬೇವು ಇದನ್ನು ಹಾಕಿ ಒಳ್ಳೆ ಒಗ್ಗರಣೆ ಅಂತೂ ಪರಿಮಳ ಹೇಳೋದೇ ಬೇಡ. ಆ ಕಡೆಯಿಂದ ಕಡಲೆಗಶಿ ಎಲ್ಲಿ ಮಾಡಿದರೂ ಇಡೀ ಪಕ್ಕದ ಮನೆಯವ್ರಿಗೆಲ್ರಿಗೂ ಪರಿಮಳ ಬರ್ಬೋದು. ಯಾಕಂದರೆ ಮೆಂತ್ಯ ಮಸಾಲೆಗೆ ಹುರಿದು ಹಾಕಿದರೆ ಹಾಗೆ ಅಲ್ವಾ, ಸೂಪರ್ ಆದಂಥ ಪರಿಮಳ ಬರ್ತದೆ. ಮೆಂತ್ಯ ಅದು ಪರಿಮಳ ಬರದೇ ಇದ್ದರೆ ಚಣಗಶಿ ಅಷ್ಟು ಒಳ್ಳೆಯದಾಗೋದಿಲ್ಲ. ಮೆಂತ್ಯ ಪರಿಮಳ ಬರಬೇಕು. ಕೆಲವರು ಎಣಿಸ್ಬೋದು ಕಹಿ ಆಗ್ತದೆ ಅಂತ, ಕಹಿಯೆಲ್ಲ ಎಂತ ಆಗೋದಿಲ್ಲ. ಮನೇಲಿ ಒಂದು ತೆಂಗಿನಕಾಯಿದೆಲ್ಲ ಮಾಡಬೇಕಾದ್ರೆ ಅರ್ಧ ಸ್ಪೂನ ಕಾಲು ಸ್ಪೂನ ಎಲ್ಲ ನೀವು ಹುರಿದು ಹಾಕ್ಕೊಳ್ಬೋದು. ಇಷ್ಟು ಕರಿಬೇವನ್ನು ಹಾಕಿ ಇವಾಗ ಒಳ್ಳೆ ಪರಿಮಳವಾದಂಥ ಒಗ್ಗರಣೆ ನಮ್ಮದು ರೆಡಿ ಆಗ್ತಾ ಉಂಟು. ಆ ಕಡೆಯಿಂದ ಕುದಿ ಬರ್ತಾ ಇದೆ ಮಸಾಲೆ ಕೂಡ. ಹಾಗೆ ತುಂಬ ಮಂದಿ subscribers ಹೋಟೆಲ್ಗೆ ಬರ್ತಾ ಇರ್ತಾರೆ, ಯಾವಾಗಲೂ ಹೇಳ್ತಾರೆ ಮೇಡಮ್ ನಿಮ್ಮ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೇವೆ, ನೀವು ಹಾಕ್ತಾ ಇಲ್ಲ ಅಂತೇಳಿ. ತುಂಬ ವೀಡಿಯೋಸ್ಗಳನ್ನು ನಮ್ಮ ಸ್ಪೋರ್ಟ್ಸಿದೆಲ್ಲ ಮೊನ್ನೆ ಹಾಕಿದ್ದೆ ನಾನು ಆಲ್ರೆಡಿ, ನೋಡುವ ಶೇರ್ ಮಾಡ್ತಾ ಇರ್ತೇನೆ. ಹಾಗೆ ಈಗ ಕುದಿ ಬರ್ತಾ ಇರುವಂಥ ಚಣಗೆಶಿಗೆ ಒಗ್ಗರಣೆಯನ್ನು ಹಾಕಿ, ಪಾಟ ಒಗ್ಗರಣೆಯನ್ನು ಹಾಕಿ ಹಾಗೆ ಮುಚ್ಚಿಡಿ. ಒಂದೆರಡು ನಿಮಿಷಗಳ ಕಾಲ ಸಣ್ಣ ಫ್ಲೇಮಲ್ಲಿ ಗ್ಯಾಸ್ ಆನೇ ಇರಲಿ, ಮುಚ್ಚಿಡಿ. ಅಲ್ಲೇ ಅದು ಒಗ್ಗರಣೆ ಚಂದ ಬೆರ್ತು ಆ ಇದರಲ್ಲಿ ಮಸಾಲೆಯಲ್ಲೆಲ್ಲ ತುಂಬ ಟೇಸ್ಟಿಯಾಗಿರುತ್ತೆ. ಎರಡು ನಿಮಿಷಗಳ ಕಾಲ ನಂತರ ಈ ರೀತಿ ಮುಚ್ಚಳ ತೆಗೆದು ಇನ್ನೊಮ್ಮೆ ಮಿಕ್ಸ್ ಮಾಡಿಕೊಂಡು ಹಾಗೆ ಒಂದು ಸ್ವಲ್ಪ ಕುದಿ ಬರ್ತಾ ಇರಲಿ ಒಂದೆರಡು ನಿಮಿಷ. ಹಾಗೆ ಸೂಪರ್ ಆದಂಥ ಕಡಲೆ ಗಶಿ ರೆಡಿಯಾಗಿದೆ, ಸಖತ್ತಾಗಿದೆ. ಎವ್ರಿ ಶುಕ್ರವಾರ ಹೆಚ್ಚಾಗಿ ನಾನು ಮಾಡ್ತೇನೆ, ನನ್ನ ಮಕ್ಕಳಿಗೂ ತುಂಬ ಇಷ್ಟ. ಹಾಗೆ ನಿಮಗೂ ಕೂಡ ಈ ವಿಡಿಯೋ ಖಂಡಿತ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. Thank you, take care.